ಹಾಯ್ ಫ್ರೆಂಡ್ಸ್, ಇದು ಜುಲೈ ಸ್ಪರ್ಧಾ ವಿಜೇತ ಮ್ಯಾಗ್ಝಿನ್ ಜುಲೈ ಮಂತಿದ್ದು ಪ್ರಮುಖ ಕರೆಂಟ್ ಅಫೇರ್ಸ್ ನೋಡೋಣ. ನ್ಯಾಟೋದ ಮುಂದಿನ ಅಧ್ಯಕ್ಷರಾಗಿ ನೆದರ್ಲ್ಯಾಂಡ್ನ ಮಾಜಿ ಪ್ರಧಾನಿಯಾದಂತಹ ಮಾರ್ಕ್ ರುಟ್ಟೆ ಅವರು ಆಯ್ಕೆಯಾಗಿದ್ದಾರೆ. ನೆಕ್ಸ್ಟ್ ಮೂರನೇ ಅವಧಿಗೆ ಅಂದರೆ ಮೂರನೇ ಬಾರಿಗೆ ಅಜಿತ್ ದೋವಲ್ ಅವರು ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿ ಆಯ್ಕೆಯಾಗಿದ್ದಾರೆ. ಅಜಿತ್ ದೋ ದೋವಲ್ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿ ಮೂರನೇ ಬಾರಿಗೆ ಆಯ್ಕೆಯಾಗಿದ್ದಾರೆ. ನೆಕ್ಸ್ಟ್ ಮೂವತ್ತೈದನೇ ವಿದೇಶಾಂಗ ಕಾರ್ಯದರ್ಶಿಯಾಗಿ ವಿಕ್ರಮ್ ಮಿಶ್ರಿ ಅವರು ಆಯ್ಕೆಯಾಗಿದ್ದಾರೆ. ನೆಕ್ಸ್ಟ್ ಕರ್ನಾಟಕದ ರಾಜ್ಯ ಚುನಾವಣಾ ಆಯುಕ್ತರಾಗಿ ಜಿ ಎಸ್ ಶೃಂಗೇಶಿ ಅವರು ಆಯ್ಕೆಯಾಗಿದ್ದಾರೆ. ಭೂಸೇನಾ ಮುಖ್ಯಸ್ಥ ಮುಖ್ಯಸ್ಥರಾಗಿ ಉಪೇಂದ್ರ ದ್ವಿವೇದಿ ಅವರು ಆಯ್ಕೆಯಾಗಿದ್ದಾರೆ. ನೆಕ್ಸ್ಟ್ ಕೇಂದ್ರ ಸ್ಪರ್ಧಾತ್ಮಕ ಪರೀಕ್ಷೆಗಳ ಸುಧಾರಣಾ ಸಮಿತಿ ಅಧ್ಯಕ್ಷರಾಗಿ ಇಸ್ರೋ ಮಾಜಿ ಮುಖ್ಯಸ್ಥ ಕೆ ರಾಧಾಕೃಷ್ಣನ್ ಅವರು ಆಯ್ಕೆಯಾಗಿದ್ದಾರೆ. ಕರ್ನಾಟಕದ ರಾಜ್ಯ ಉಪಲೋಕಾಯುಕ್ತರಾಗಿ ನ್ಯಾಯಾಧೀಶ ಬಿ ವೀರಪ್ಪ ಅವರು ಆಯ್ಕೆಯಾಗಿದ್ದಾರೆ. ಕರ್ನಾಟಕ ರಾಜ್ಯದ ಲೋಕಾಯುಕ್ತರು ಯಾರಿದ್ದಾರೆ ಅಂದರೆ ಬಿ ಎಸ್ ಪಾಟೀಲ್ ಅವರಿದ್ದಾರೆ. ನೆಕ್ಸ್ಟ್ ಅದೇ ರೀತಿ ಇಬ್ಬರು ಉಪಲೋಕಾಯುಕ್ತರಿದ್ದಾರೆ. ಮೊದಲನೇದಾಗಿ ನ್ಯಾಯಾಧೀಶ ಕೆ ಎನ್ ಪಣಿದ್ ಫಣೀಂದ್ರ ಅವರಿದ್ದಾರೆ. ನೆಕ್ಸ್ಟ್ ಎರಡನೇದಾಗಿ ನ್ಯಾಯಾಧೀಶ ಬಿ ವೀರಪ್ಪ ಅವರು ಕರ್ನಾಟಕ ರಾಜ್ಯದ ಉಪಲೋಕಾಯುಕ್ತರಾಗಿದ್ದಾರೆ. ನೆಕ್ಸ್ಟ್ ಎಸ್ ಬಿ ಐನ ಅಧ್ಯಕ್ಷರಾಗಿ ಚೆಲ್ಲಾ ಶ್ರೀನಿವಾಸಲು ಶೆಟ್ಟಿ ಅವರು ಆಯ್ಕೆಯಾಗಿದ್ದಾರೆ. ನೆಕ್ಸ್ಟ್ ಭಾರತ ಮತ್ತು ಥಾಯ್ಲ್ಯಾಂಡ್ ಜಂಟಿ ಸೇನಾ ಸಮರಾಭ್ಯಾಸ, ಇದ್ರ ಹೆಸರು ಮೈತ್ರಿ. ಎಷ್ಟನೇ ಆವೃತ್ತಿ ಅಂದರೆ ಹದಿಮೂರನೇ ಆವೃತ್ತಿ. ಓಕೆ, ಥಾಯ್ಲ್ಯಾಂಡ್ ಭಾರತದ ಮಧ್ಯೆ ಮೈತ್ರಿ ಎಂಬ ಸಮರಾಭ್ಯಾಸ ನಡೆಯಿತು. ಎಷ್ಟನೇದಂತಂದರೆ ಹದಿಮೂರನೇ ಆವೃತ್ತಿ ಆಗಿದೆ. ನೆಕ್ಸ್ಟ್ ಹದಿನಾರನೇ ಆವೃತ್ತಿಯ ಭಾರತ ಮಾಂಗೋ ಮಂಗೋಲಿಯಾ ಜಂಟಿ ಮಿಲಿಟರಿ ವ್ಯಾಯಾಮ, ಇದ್ರ ಹೆಸರು ಅಲೆಮಾರಿ ಆನೆ ಅಂತಂದರೆ ನೋಮ್ಡಿಕ್ ಎಲಿಫೆಂಟ್, ಮೇಘಾಲಯದ ಉಮ್ರಾಯ್ನಲ್ಲಿ ನಡೆಯಿತು. ಮೇಘಾಲಯದ ಉಮ್ರಾಯ್ನಲ್ಲಿ ಜ ಭಾರತ ಮತ್ತು ಮಂಗೋಲಿಯಾದ ಜಂಟಿ ಮಿಲಿಟರಿ ವ್ಯಾಯಾಮ ನಡೀತು. ಎಷ್ಟನೇ ಆವೃತ್ತಿ ಅಂದರೆ ಹದಿನಾರನೇ ಆವೃತ್ತಿ ಮೇಘಾಲಯದಲ್ಲಿ ನಡೀತು. ನೆಕ್ಸ್ಟ್ ಅಂತಾರಾಷ್ಟ್ರೀಯ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನ ಎಲ್ಲಿ ನಡೀತು ಅಂತಂದರೆ ಜಮ್ಮು ಮತ್ತು ಕಾಶ್ಮೀರದ ಶ್ರೀನಗರದಲ್ಲಿ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನ ನಡೀತು. ಇದರ ಧ್ಯೇಯವಾಕ್ಯ ಏನಾಗಿತ್ತು ಅಂದರೆ ಸ್ವಂತಕ್ಕೆ ಮತ್ತು ಸಮಾಜಕ್ಕಾಗಿ ಯೋಗ, yoga for self and society. ಈ ವರ್ಷದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಯೋಗ ದಿನಾಚರಣೆಯ ಧ್ಯೇಯವಾಕ್ಯವಾಗಿದೆ. ವಿಶ್ವ ಬ್ಯಾಂಕ್ನ ಜಾಗತಿಕ ಟಾಪ್ ನೂರರಲ್ಲಿ ಭಾರತದ ಪ್ರಮುಖ ಒಂಬತ್ತು ಬಂದರುಗಳು ಸ್ಥಾನವನ್ನು ಪಡೆದಿದೆ. ನೋಡಿ, ವಿಶ್ವ ವಿಶ್ವ ಬ್ಯಾಂಕ್ ಜಾಗತಿಕ ಟಾಪ್ ನೂರರಲ್ಲಿ ಸ್ಥಾನ ಪಡೆದಂತಹ ಭಾರತದ ಬಂದರುಗಳು ಎಷ್ಟಿದಾವೆ ಅಂತಂದರೆ ಒಂಬತ್ತಿದ್ದಾವೆ.
ನೆಕ್ಸ್ಟ್ ಜಪಾನ್ ಮತ್ತು ಭಾರತ ಜಂಟಿ ನೌಕಾ ಸಮರಾಭ್ಯಾಸ. ಯಾವ ಸಮರಾಭ್ಯಾಸ ಅಂದರೆ ನೌಕಾ ಸಮರಾಭ್ಯಾಸ. ಇದರ ಹೆಸರು ಜಿಮೆಕ್ಸ್ ಜಿಮೆಕ್ಸ್ ಟ್ವೆಂಟಿ ಫೋರು ಯುಕೋಸಾಕಾ ಜಪಾನ್ನಲ್ಲಿ ನಡೆಯಿತು. ಯುಕೋಸಕ್ ಯುಕೋಸುಕಾ ಜಪಾನ್ನಲ್ಲಿ ಜಿಮೆಕ್ಸ್ ಸಮರಾಭ್ಯಾಸ ನಡೆಯಿತು. ನೆಕ್ಸ್ಟ್ ಇಸ್ರೋ ಮರುಬಳಕೆಯ ರಾಕೆಟ್ ಪುಷ್ಪಕ್ನ ಮೂರನೇ ಪರೀಕ್ಷೆ ಯಶಸ್ವಿಯಾಗಿ ಆಯಿತು. ಯಾವ ಪ್ರ ಪರೀಕ್ಷೆ ಅಂತಂದರೆ ಪುಷ್ಪಕ್, ಇಸ್ರೋ ಮರುಬಳಕೆಯ ರಾಕೆಟ್ ಇದು. ಇದರ ಹೆಸರು ಪುಷ್ಪಕ್. ಇದು ಎಷ್ಟನೇ ಪರೀಕ್ಷೆ ಅಂದರೆ ಮೂರನೇ ಪರೀಕ್ಷೆ ಯಶಸ್ವಿ ಆಯಿತಂತೆ. ನೆಕ್ಸ್ಟ್ ಚಂದ್ರನ ದಕ್ಷಿಣ ಅಂಗಳದಿಂದ ಮಾದರಿಗಳನ್ನು ಭೂಮಿಗೆ ತಂದಂತಹ ಚೀನಾದ ಚಾಂಗ್ ಇ ಆರ್ ಎನ್ ಆರು ನೌಕೆ ಹೆಸರು ಏನಂತಂದರೆ ಚಾಂಗ್ ಇ ಆರು. ಇದು ಚಂದ್ರನ ದಕ್ಷಿಣ ಅಂಗಳದಿಂದ ಮಾದರಿಗಳನ್ನು ಭೂಮಿಗೆ ತಂದಿದೆ. Next I C C T twenty T ಟ್ವೆಂಟಿಯಲ್ಲಿ ಭಾರತ champion champion ಆಗಿದೆ. ಓಕೆ, ವರ್ಲ್ಡ್ ಚಾಂಪಿಯನ್ಶಿಪ್ ಚಾಂಪಿಯನ್ ಎಷ್ಟನೇ ಚಾಂಪಿಯನ್ ಅಂತಂದರೆ ಇದು ಎರಡನೇ ಬಾರಿ ಭಾರತವು ಚಾಂಪಿಯನ್ ಪಟ್ಟವನ್ನು ಅಲಂಕರಿಸಿದೆ. ನೆಕ್ಸ್ಟ್ ಐವತ್ತನೇ ಜಿ ಸೆವೆನ್ ಸಮಿಟ್ ಐವತ್ತನೇ ಜಿ ಸೆವೆನ್ ಸಮಿಟ್ ಎಲ್ಲಿ ನಡೀತು ಅಂತಂದರೆ ಇಟಲಿಯ ರೋಮ್ನಲ್ಲಿ ನಡೀತು. ಜಿ ಸೆವೆನ್ ಸಮಿಟ್ ಐವತ್ತನೇದು ಇಟಲಿಯ ರೋಮ್ನಲ್ಲಿ ನಡೀತು. ಅದೇ ರೀತಿ ಓಕೆ, ನೆಕ್ಸ್ಟ್ ಈ ನಲವತ್ತೊಂಬತ್ತನೇ ಸಭೆ ಜಿ ಸೆವೆನ್ ಸಮಿಟ್ ಸಮಿಟ್ನ ನಲವತ್ತೊಂಬತ್ತನೇ ಸಭೆ ಜಪಾನ್ನಲ್ಲಿ ನಡೆಯಿತು. ನೆಕ್ಸ್ಟ್ ಐವತ್ತೊಂದನೇ ಸಭೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಲ್ಲಿ ನಡೀತಾ ಇದೆ ಅಂತಂದರೆ ಕೆನಡಾದಲ್ಲಿ ನಡೀತಾ ಇದೆ. ನೆಕ್ಸ್ಟ್ ಇವಾಗ ಅಂತಂದರೆ ಐವತ್ತನೇ ಸಭೆ ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೀತು, ಇಟಲಿಯ ರೋಮ್ನಲ್ಲಿ ನಡೀತು. ನೆಕ್ಸ್ಟ್ ವಿಶ್ವದ ಅತಿ ದೊಡ್ಡ ಮ್ಯೂಸಿಯಂ ಆಗಲಿರುವಂತಹ ನವೋ ನವದೆಹಲಿಯಲ್ಲಿರುವಂತಹ ಯುಗೆ ಯುಗೇನ ಭಾರತ್ ಮ್ಯೂಸಿಯಂ. ಈ ಯುಗೆ ಯುಗೇನ ಭಾರತ್ ಮ್ಯೂಸಿಯಂ ವಿಶ್ವದಲ್ಲೇ ಅತಿ ದೊಡ್ಡ ಮ್ಯೂಸಿಯಂ ಆಗಿ ಆಗಿರೋ ಆಗಲಿರುವಂತಹ ಮ್ಯೂಸಿಯಂ ಆಗಿದೆ. ಇದು ಎಲ್ಲಿದೆ ಅಂತಂದರೆ ನವದೆಹಲಿಯಲ್ಲಿದೆ. ನೆಕ್ಸ್ಟ್ ಈಗ ಫ್ರೆಂಚ್ ಓಪನ್ ಟೆನ್ನಿಸ್ ಟೂರ್ನಿ ನಡೆಯಿತು. ಇದರಲ್ಲಿ ಮಹಿಳಾ ಸಿಂಗಲ್ಸ್ ವಿಭಾಗದಲ್ಲಿ ಚಾಂಪಿಯನ್ಶಿಪ್ ಆಗಿರುವಂತಹವರು ಇಗಾ ಸ್ವೀಟಿಕ್ ಅವರು. ಇಗಾ ಸ್ವೀಟಿಕ್ ಪೋಲ್ಯಾಂಡ್ ದೇಶದ ಇಗಾ ಸ್ವೀಟಿಕ್ ಅವರು ಮಹಿಳಾ ಸಿಂಗಲ್ಸ್ ಚಾಂಪಿಯನ್ಶಿಪ್ಪಲ್ಲಿ ವಿಜೇತರಾಗಿದ್ದಾರೆ. ಅದೇ ರೀತಿ ಫ್ರೆಂಚ್ ಓಪನ್ ಪುರುಷರ ಸಿಂಗಲ್ಸ್ ವಿಭಾಗದಲ್ಲಿ ಚಾಂಪಿಯನ್ಶಿಪ್ ಯಾರಾಗಿದ್ದಾರೆ ಅಂದರೆ ಸ್ಪೇನ್ ದೇಶದ ಕಾರ್ಲೆಸ್ ಅಲ್ಕರಾಜ್ ಅವರು ಮ ಪುರುಷರ ಸಿಂಗಲ್ಸ್ ಚಾಂಪಿಯನ್ಶಿಪ್ ಆಗಿದ್ದಾರೆ. ನೆಕ್ಸ್ಟ್ ಇತ್ತೀಚೆಗೆ ನಿಧನರಾದಂತಹವರು ಅಂತಂದರೆ ರಾಜೀವ್ ತಾರನಾಥ್. ಈ ರಾಜೀವ್ ತಾರನಾಥ್ ಅವರು ಸರೋದ್ನ ವಾದಕರಾಗಿದ್ದಾರೆ. ರಾಜೀವ್ ತಾರಾನಾಥ್ ಅವರು ಸರೋದ್ನ ವಾದಕರಾಗಿದ್ದಾರೆ. ನೆಕ್ಸ್ಟ್, ಜೈನ ಸಾಹಿತ್ಯ ಸಂಶೋಧಕಿ, ಕನ್ನಡ ಕನ್ನಡದ ಹಿರಿಯ ಸಾಹಿತಿಯಾದಂತಹ ಡಾಕ್ಟರ್ ಕಮಲಾ ಹಂಪನ ಅವರು ನಿಧನರಾಗಿದ್ದಾರೆ. ರಾಜೀವ್ ತಾರಾನಾಥ್ ಮತ್ತು ಕನ್ನಡದ ಹಿರಿಯ ಸಾಹಿತಿಯಾದಂತಹ ಡಾಕ್ಟರ್ ಕಮಲಾ ಹಂಪನ ಅವರು ಇತ್ತೀಚೆಗೆ ನಿಧನರಾಗಿದ್ದಾರೆ. ನೆಕ್ಸ್ಟ್, ಜಾಗತಿಕ ಶಕ್ತಿ ಪರಿವರ್ತನಾ ಸೂಚ್ಯಾಂಕ ಈ ವರದಿಯನ್ನು ಯಾರು ಪ್ರಕಟ ಮಾಡ್ತಾರೆ ಅಂದರೆ ವಿಶ್ವ ಆರ್ಥಿಕ ವೇದಿಕೆ ಪ್ರಕಟ ಮಾಡುತ್ತೆ. ಜಾಗತಿಕ ಶಕ್ತಿ ಪರಿವರ್ತನಾ ಸೂಚ್ಯಾಂಕದಲ್ಲಿ ಅಗ್ರಸ್ಥಾನವನ್ನು ಸ್ವೀಡನ್ ದೇಶ ಹೊಂದಿದೆ. ನೆಕ್ಸ್ಟ್, ಭಾರತವು ಇದರಲ್ಲಿ ಎಷ್ಟನೇ ರ್ಯಾಂಕಲ್ಲಿ ಇದೆ ಅಂತಂದರೆ ಅರವತ್ತ್ಮೂರನೇ ಸ್ಥಾನವನ್ನು ಹೊಂದಿದೆ. ಜಾಗತಿಕ ಶಕ್ತಿ ಪರಿವರ್ತನಾ ಸೂಚ್ಯಾಂಕ ಭಾರತ ಅರವತ್ತ್ಮೂರನೇ ಸ್ಥಾನ, ಅಗ್ರಸ್ಥಾನ ಸ್ವೀಡನ್ ದೇಶ. ನೆಕ್ಸ್ಟ್, ಈ ವರದಿಯನ್ನು ಪ್ರಕಟಣೆ ಮಾಡೋದು ಮಾಡುವವರು ಅಂತಂದರೆ ವಿಶ್ವ ಆರ್ಥಿಕ ವೇದಿಕೆ. ನೆಕ್ಸ್ಟ್, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲಿಂಗ ಅಂತರ ಸೂಚ್ಯಾಂಕ ಲಿಂಗ ಅಂತರ ಸೂಚ್ಯಾಂಕ ಜಾಗತಿಕ ಲಿಂಗ ಅಂತರ ಸೂಚ್ಯಾಂಕ ಭಾರತದ ಸ್ಥಾನ ನೂರ ಇಪ್ಪತ್ತೊಂಬತ್ತನೇ ಸ್ಥಾನವನ್ನು ಭಾರತ ಹೊಂದಿದೆ. ಈ ಜಾಗತಿಕ ಲಿಂಗ ಅಂತರ ಸೂಚ್ಯಾಂಕವನ್ನು ಬಿಡುಗಡೆ ಮಾಡುವವರು ಅಂತಂದರೆ ವಿಶ್ವ ಆರ್ಥಿಕ ವೇದಿಕೆ. ವಿಶ್ವ ಆರ್ಥಿಕ ವೇದಿಕೆ ವಿಶ್ವ ಆರ್ಥಿಕ ವೇದಿಕೆಯು ಈ ಜಾಗತಿಕ ಲಿಂಗ ಅಂತರ ಸೂಚ್ಯಾಂಕವನ್ನು ಬಿಡುಗಡೆ ಮಾಡುತ್ತದೆ. ನೆಕ್ಸ್ಟ್, ಜಾಗತಿಕ ಶಕ್ತಿ ಪರಿವರ್ತನಾ ಸೂಚ್ಯಾಂಕವನ್ನು ಬಿಡುಗಡೆ ಮಾಡುತ್ತದೆ. ನೆಕ್ಸ್ಟ್, ಭಾರತೀಯ ಸೇನೆಗೆ ಬತ್ತಳಿಕೆಗೆ ಆತ್ಮಾಹುತಿ ಡ್ರೋನ್ ನಾಗಾಸ್ತ್ರ ಒಂದು ಸೇರ್ಪಡೆಯಾಗಿದೆ. ಇದರ ಹೆಸರೇನೆಂದರೆ ನಾಗಾಸ್ತ್ರ ಒಂದು. ಇದೊಂದು ಡ್ರೋನ್ ಭಾರತೀಯ ಸೇನಾಪಡೆಗೆ ಸೇರ್ಪಡೆಯಾಗಿದೆ. Thanks guys.